ನಿಮ್ಮನ್ನ ಬಿಟ್ಟೋಗಿರೋ ವ್ಯಕ್ತಿ ನಿಮ್ಮನ್ನ ಇದ್ದಕ್ಕಿದ್ದಾಗೆ ಹುಚ್ಚರ್ ಥರ ಮಿಸ್ ಮಾಡ್ಕೊಳ್ಳೋದಕ್ಕೆ ಕಾರಣ ಏನು ಗೊತ್ತಾ? ಅದು ಭಿಕ್ಷೆ ಬೇಡೋದ್ರಿಂದ ಅಲ್ಲ, ಸ್ಯಾಡ್ ಸ್ಟೇಟಸ್ ಹಾಕೋದ್ರಿಂದ ಅಲ್ಲ, ಅವರನ್ನ ಅಸೂಯೆ ಪಡೋ ರೀತಿ ಮಾಡೋದ್ರಿಂದ ಅಲ್ಲ. ಆದರೆ ಅವ್ರು ಹೋದ್ಮೇಲೆ ನೀವು ಮಾಡೋ ಒಂದೇ ಒಂದು ಕೆಲಸ, ಮತ್ತೆ ನೀವದನ್ನು ಮಾಡಿದಾಗ ಏನೋ ಒಂದು ನಡೆಯುತ್ತೆ. ಅದೇನು ಗೊತ್ತಾ? ಅವರು ನಿನ್ನ ಬಗ್ಗೆ ಯೋಚನೆ ಮಾಡೋಕೆ ಪ್ರಾರಂಭ ಮಾಡ್ತಾರೆ. ನಿಮ್ಮ ಸೋಷಿಯಲ್ ಮೀಡಿಯಾ ಚೆಕ್ ಮಾಡ್ತಾರೆ. ಕೆಲವರು ವಾಪಸ್ ಬಂದು ಕೇಳ್ತಾರೆ, ನಿನ್ನ ಜೊತೆ ಸ್ವಲ್ಪ ಮಾತಾಡ್ಬೋದಾ ಅಂತ. ಆದರೆ ಇಲ್ಲಿ ಒಂದು ಬೆಸ್ಟ್ ಪಾರ್ಟ್ ಏನು ಗೊತ್ತಾ? ಅವರು ಕಳ್ಕೊಂಡಿದ್ದು ಏನನ್ನ ಅನ್ನೋದು ಅವರಿಗೆ ಮನದಟ್ಟಾಗೋ ಅಷ್ಟೊತ್ತಿಗೆ ನೀವಿನ್ ಮುಂದೆ ಅದ್ರ ಬಗ್ಗೆ ಕೇರ್ ಮಾಡಲ್ಲ. ಯಾಕಂದರೆ ನೀವು ನಿಮ್ಮ ಅತ್ಯುತ್ತಮ ಆವೃತ್ತಿಯಾಗೋದ್ರಲ್ಲಿ ತುಂಬ ಬ್ಯುಸಿಯಾಗಿರ್ತೀರ. ಹಾಗಾಗಿ ನೀವು ಎಕ್ಸಾಕ್ಟ್ಲಿ ಏನು ಮಾಡಬೇಕು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನನ್ನ ನಂಬಿ, ಇದು ಎಲ್ಲದನ್ನೂ ಬದಲಾಯಿಸುತ್ತೆ. Stage 1, disappear completely. ಇದು ತುಂಬ ಕಷ್ಟ. ನೀವು ಕಣ್ಮರೆ ಆಗ್ತೀರ, ಅಟೆನ್ಷನ್ಗೋಸ್ಕರ ಅಲ್ಲ, ಆಟ ಆಡಿಸೋದಕ್ಕಲ್ಲ. ನೀವು ನಿಜವಾಗ್ಲೂ ಅವ್ರ ಜೀವನದಿಂದ ಕಣ್ಮರೆ ಆಗ್ತೀರ. ಯಾವುದೇ ಮೆಸೇಜಸ್ ಇಲ್ಲ, ಕಾಲ್ಸ್ ಇಲ್ಲ, ಅವರ ಪೋಸ್ಟ್ಗಳಿಗೆ ಯಾವುದೇ ಕಮೆಂಟ್ಸ್ಗಳಿಲ್ಲ, ಅವರ ಸ್ಟೋರೀಸ್ನೂ ನೋಡಲ್ಲ, ಫ್ರೆಂಡ್ಸ್ ಹತ್ರ ಅವ್ರ ಬಗ್ಗೆ ವಿಚಾರಿಸಲ್ಲ, ಏನೂ ಇಲ್ಲ, ಜಸ್ಟ್ ಸೈಲೆನ್ಸ್. ಈಗ ನೀವು ಏನು ಯೋಚನೆ ಮಾಡ್ತಿದ್ದೀರಾ ಅಂತ ನಂಗೆ ಗೊತ್ತು. ಹಾಗೆ ಮಾಡಿದ್ರೆ ಅವ್ರು ನನ್ನ ಮರ್ತ್ಬಿಡಲ್ವಾ ಅಂತ. ನಿಜ ತಾನೆ? ಇಲ್ಲ, ಇಲ್ಲಿ ಅದಕ್ಕೆ ವಿರುದ್ಧವಾಗಿ ನಡೆಯುತ್ತೆ. ನೀವು ಯಾವಾಗಲೂ ಅವ್ರ ಸುತ್ತಾನೇ ಇರೋವಾಗ, ಯಾವಾಗಲೂ ಅವೈಲೇಬಲ್ ಇದ್ದಾಗ, ಅವ್ರ ಬಗ್ಗೆ ಪರಿಶೀಲನೆ ಮಾಡೋವಾಗ ನೀವು ನಾರ್ಮಲ್ ಆಗ್ಬಿಡ್ತೀರ. ಗಾಳಿ ಥರ. ಜನ ಗಾಳಿ ಬಗ್ಗೆ ಯೋಚನೆ ಮಾಡಲ್ಲ, ಯಾಕಂದರೆ ಅದು ಯಾವಾಗಲೂ ನಮ್ಮ ಸುತ್ತಾನೇ ಇರುತ್ತೆ. ಆದರೆ ನೀವು ಕಣ್ಮರೆಯಾದಾಗ ಅವರ ಬ್ರೈನ್ ಆಕ್ಟಿವೇಟ್ ಆಗುತ್ತೆ. ನೀವು ಎಲ್ಲೋದ್ರಿ ಅಂತ ಯೋಚನೆ ಮಾಡೋಕೆ ಪ್ರಾರಂಭ ಮಾಡ್ತಾರೆ. ಅವರು ನನಗೆ ಯಾಕೆ ಮೆಸೇಜ್ ಮಾಡ್ತಿಲ್ಲ, ನನ್ನ ಸ್ಟೋರೀಸ್ನ ಯಾಕೆ ನೋಡ್ತಿಲ್ಲ ಅಂತ. ನಿಮ್ಮ ಅನುಪಸ್ಥಿತಿ ನಿಮ್ಮ ಉಪಸ್ಥಿತಿಗಿಂತ ಜೋರಾಗಿರುತ್ತೆ. ಈ ರೀತಿ ಯೋಚನೆ ಮಾಡಿ. ನೀವೊಂದು ಆಟಿಕೆ ಅನ್ಕೊಳ್ಳಿ. ನೀವು ಅದ್ರ ಜೊತೆ ಪ್ರತಿದಿನ ಆಟ ಆಡುವಾಗ ನೀವು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಆದರೆ ಯಾರಾದರೂ ಅದನ್ನು ತಗೊಂಡು ಹೋದಾಗ ಇದ್ದಕ್ಕಿದ್ದಾಗೆ ನೀವು ಯೋಚನೆ ಮಾಡೋದು ಅದ್ರ ಬಗ್ಗೆ ಮಾತ್ರ. ಸೊ ನೀವು ಆ ಆಟಿಕೆ ಆಗ್ತೀರ. ಮತ್ತೆ ಇಲ್ಲೊಂದು ಸೀಕ್ರೆಟ್ ಇದೆ. ನೀವು ಕಣ್ಮರೆ ಆಗ್ತಿರೋದು ಅವರಿಗೆ ಮೋಸ ಮಾಡೋದಕ್ಕಲ್ಲ, ನಿಮ್ಮನ್ನು ನೀವು ಸರಿಪಡಿಸ್ಕೊಳ್ಳೋದಕ್ಕೆ, ನಿಮ್ಮ ಮೇಲೆ ನೀವು ಫೋಕಸ್ ಮಾಡೋದಕ್ಕೆ. ಯಾಕಂದರೆ ಅವ್ರು ವಾಪಸ್ ಬರಲಿ ಅಥವಾ ಬರದೇ ಇರಲಿ, ನೀವು ಚೆನ್ನಾಗಿರ್ತೀರ. ಮತ್ತು ಆ ಪವರ್ ಇದೆಯಲ್ಲ, ಅದೇ ಅವರಿಗೆ regret ಆಗೋ ರೀತಿ ಮಾಡುತ್ತೆ. Stage 2, stop talking about them. ತುಂಬ ಜನ ದೊಡ್ಡ ತಪ್ಪು ಮಾಡೋದಿಲ್ಲ. ಅವರು ಆ ವ್ಯಕ್ತಿ ಜೀವನದಿಂದ ಕಣ್ಮರೆ ಆಗ್ತಾರೆ, ಆದರೆ ಬಾಯಿ ಮುಚ್ಕೊಂಡಿರಲ್ಲ.
ಅವರ ಫ್ರೆಂಡ್ಸ್ ಹತ್ರ ಅವಳ ಬಗ್ಗೆ ವಿಚಾರಿಸ್ತಾರೆ, ಸ್ಯಾಡ್ ಸ್ಟೇಟಸ್ ಹಾಕೋತಾರೆ, ಏನು ತಪ್ಪಾಯಿತು ಅನ್ನೋದ್ರ ಬಗ್ಗೆ ಸಾವಿರ ಸಲ ಯೋಚನೆ ಮಾಡ್ತಾರೆ. ಅದನ್ನು ಮೊದಲು ನಿಲ್ಲಿಸಿ. ನೀವು ಅವ್ರ ಬಗ್ಗೆ ಯೋಚನೆ ಮಾಡೋ ಪ್ರತಿ ಸಲನೂ ನೀವು ಅವರಿಗೆ ಪವರ್ ಕೊಡ್ತೀರ, ಆದರೆ ನೀವು ಸ್ಟಕ್ ಆಗ್ತೀರ. ಆ್ಯಂಡ್ ಗೆಸ್ what, ಅದು ಅವರಿಗೂ ಕೂಡ ರೀಚ್ ಆಗುತ್ತೆ. ನಿನ್ನ ಫ್ರೆಂಡ್ಸೇ ಹೇಳ್ತಾರೆ, ಹೌದು ಅವನಿನ್ನೂ ಅಪ್ಸೆಟ್ ಆಗೇ ಇದ್ದಾನೆ, ಯಾವಾಗಲೂ ನಿನ್ನ ಬಗ್ಗೆನೇ ಮಾತಾಡ್ತಿರ್ತಾನೆ ಅಂತ. ಮತ್ತು ಅವ್ರು ಯೋಚನೆ ಮಾಡ್ತಾರೆ, ವೆರಿ ಗುಡ್, ಅವನಿನ್ನೂ ನನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ದಾನೆ, ಕಂಟ್ರೋಲ್ ಇನ್ನೂ ನನ್ನ ಕೈಯಲ್ಲೇ ಇದೆ, ನಾನು ಯಾವಾಗ ಹ್ಞೂ ಅಂತೀನೋ ಆವಾಗ ಬರ್ತಾನೆ ಅಂತ. ಅವರು ನಿಮ್ಮನ್ನು ಕೆಟ್ಟದಾಗಿ ನಡೆಸ್ಕೊಳ್ಳೋಕ್ಕಾಗಲ್ಲ ಅಂತ ತೋರಿಸಿದ್ದೀರಾ ಅಷ್ಟೇ, ಆದರೆ ನೀವಿನ್ನೂ ಅವರಿಗೋಸ್ಕರ ಕಾಯ್ತಾ ಕೂತಿದ್ದೀರ. ಹಾಗೆ ಮಾಡಬೇಡಿ. ಸ್ಟ್ರಾಂಗ್ ಪೀಪಲ್ ಏನು ಮಾಡ್ತಾರೆ ಗೊತ್ತಾ? ಯಾರೋ ಒಬ್ಬರು ಕೇಳ್ತಾರೆ, ನಿನ್ನ ಸಿಚುಯೇಷನ್ ಈಗ ಹೇಗಿದೆ ಅಂತ. ಆಗ ನೀವು ಹೇಳ್ತೀರಾ, ನಾನಿವಾಗ ಬೇರೆ ವಿಷಯದ ಮೇಲೆ ಫೋಕಸ್ ಮಾಡ್ತಿದ್ದೀನಿ ಅಂತ. ಅಷ್ಟೇ. ಯಾರೋ ಒಬ್ಬರು ಅದನ್ನು ಪ್ರಸ್ತಾಪ ಮಾಡೋಕೆ ಪ್ರಯತ್ನ ಮಾಡ್ತಿದ್ದಾರೆ, ಆದರೆ ನೀವು ಆ ವಿಷಯನೇ ಬದಲಾಯಿಸ್ತಿದ್ದೀರ. ಯಾರೋ ಅದನ್ನು ಇನ್ನೂ ಆಳವಾಗಿ ಕೆತ್ಕೋಕೆ ಪ್ರಯತ್ನ ಮಾಡ್ತಾರೆ. ಆಗ ನಗ್ತಾ ಹೇಳಿ, ಎಲ್ಲ ಪರ್ಫೆಕ್ಟ್ ಆಗಿದೆ, ನಾನು ಮೂವ್ ಆನ್ ಆಗ್ತಿದ್ದೀನಿ ಅಂತ. Short, calm, done. No explaining, no venting. ನಿಮ್ಮ ಭಾವನೆಗಳನ್ನು ಹೊರಗಡೆ ತೋರಿಸ್ಕೋಬೇಡಿ. ನೀವು ಅವ್ರ ಬಗ್ಗೆ ಮಾತಾಡ್ತಿಲ್ಲ, ಅವ್ರ ಬಗ್ಗೆ ಸ್ಟೇಟಸ್ ಹಾಕೋತಿಲ್ಲ, ಅವರಿಲ್ಲ ಅನ್ನೋ ಕಾರಣಕ್ಕೆ ನೀವು ಬ್ರೇಕ್ ಆಗಿಲ್ಲ ಅಂತ ಅವರಿಗೆ ಗೊತ್ತಾದಾಗ ಅವರ ಬ್ರೈನಲ್ಲಿ ಏನೋ ಒಂದು ಕ್ಲಿಕ್ ಆಗುತ್ತೆ. ವೈಟ್, ಅವರು ನಿಜವಾಗ್ಲೂ ಚೆನ್ನಾಗಿದ್ದಾರ, ಆಲ್ರೆಡಿ ಮೂವ್ ಆನ್ ಆಗ್ತಿದ್ದಾರ, ನಾನೇ ತಪ್ಪು ಮಾಡಿಬಿಟ್ನ ಅಂತ regret ಶುರುವಾಗೋದು ಅಲ್ಲಿಂದಾನೆ. Stage 3, become the upgrade version. ಅವ್ರು ಹೋದಾಗ, ನೀವು ಅವ್ರ ಜೊತೆ ಮಾತಾಡದೇ ಇರೋವಾಗ, ಅವ್ರ ಬಗ್ಗೆ ಮಾತಾಡದೇ ಇರೋವಾಗ ನೀವು ಏನೋ ಒಂದು ಪವರ್ಫುಲ್ ಆಗಿರೋದನ್ನು ಮಾಡ್ತೀರ. ನಿಮ್ಮ ಲೆವೆಲ್ನ ಹೆಚ್ಚಿಸ್ಕೋತೀರ, ನೀವು ಬೆಟರ್ ಆಗ್ತೀರ, ಅವರಿಗೋಸ್ಕರ ಅಲ್ಲ, ನಿಮಗೋಸ್ಕರ. ನೀವು ವರ್ಕೌಟ್ ಮಾಡೋಕೆ ಪ್ರಾರಂಭ ಮಾಡ್ತೀರಾ, ಹೊಸ ವಿಷಯಗಳನ್ನು ಕಲಿತೀರಾ, ಹೊಸ ಹವ್ಯಾಸಗಳನ್ನು ಆರಿಸ್ಕೋತೀರಾ, ನಿಮ್ಮನ್ನು ನಿಜವಾಗ್ಲೂ ಮೆಚ್ಚೋ ಜನಗಳ ಜೊತೆ ಸಮಯ ಕಳೀತೀರಾ, ನಿಮಗಿಷ್ಟ ಆಗದೆ ಇರೋದನ್ನು ಸರಿಪಡಿಸ್ಕೋತೀರ, ನಿಮ್ಮ ಆತ್ಮವಿಶ್ವಾಸದ ಮೇಲೆ ಕೆಲಸ ಮಾಡ್ತೀರಾ, ಹೆಚ್ಚು ನಗ್ತೀರಾ, ನೀವು ಯಾವಾಗಲೂ ಇರಬೇಕು ಅಂತ ಬಯಸೋ ವ್ಯಕ್ತಿ ಆಗ್ತೀರಾ. ಆ್ಯಂಡ್ ಗೆಸ್ what, ಜನ ಅದನ್ನು ಗಮನಿಸ್ತಾರೆ. ನಿಮ್ಮ ಫ್ರೆಂಡ್ಸ್ ನೀವು ಡಿಫ್ರೆಂಟ್ ಆಗಿರೋದನ್ನು ಗಮನಿಸ್ತಾರೆ. ಸಂತೋಷದಿಂದ, ಬಲಶಾಲಿಯಾಗಿ, ಹೆಚ್ಚು ಆತ್ಮವಿಶ್ವಾಸದಿಂದ. ಮತ್ತು ಫೈನಲಿ ನಿಮ್ಮನ್ನು ಬಿಟ್ಟೋಗಿರೋ ವ್ಯಕ್ತಿ ಕೂಡ ಅದನ್ನು ಗಮನಿಸ್ತಾರೆ. ಬಹುಶಃ ನೀವು ಬೆಟರಾಗಿ ಕಾಣಿಸೋದನ್ನು ಯಾವುದೋ ಒಂದು ಪಿಕ್ಚರಲ್ಲಿ ನಿಮ್ಮನ್ನು ನೋಡಿರ್ಬೋದು. ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಯಾರೋ ಒಬ್ಬರು ಅವ್ರ ಹತ್ರ ಹೇಳಿರ್ಬೋದು. ಬಹುಶಃ ನಿಮ್ಮ ಹತ್ರ ಓಡೋಡಿ ಬರ್ಬೋದು. ಮತ್ತು ನೀವೆಷ್ಟು ಚೆನ್ನಾಗಿ ಕಾಣ್ತಿದ್ದೀರಾ ಅನ್ನೋದು ಅವರಿಗೆ ನಂಬೋಕೆ ಸಾಧ್ಯ ಆಗೋದಿಲ್ಲ.
ಮತ್ತೆ ಅವರ ಬ್ರೈನ್ ಹೇಳುತ್ತೆ, ಹೀಗಾಗಬಾರ್ದಿತ್ತಲ್ಲ, ನಾನಿಲ್ದೆ ಅವರು ಸ್ಯಾಡ್ ಆಗಿರ್ಬೇಕಾಗಿತ್ತು, ಆದರೆ ಇಷ್ಟು ಸಂತೋಷವಾಗಿದ್ದಾರೆ, ನನ್ನ ಜೊತೆ ಇದ್ದಿದ್ದಕ್ಕಿಂತ ಜಾಸ್ತಿನೇ ಸಂತೋಷವಾಗಿದ್ದಾರೆ ಅಂತ. ಅದೇ ಕ್ಷಣ ಅವರಿಗೆ regret ಅನ್ನೋದು ರೈಲ್ ಥರ ಬಂದು ಬಡಿಯತ್ತೆ. Because they realise something scary. ನಿನಗಿನ್ ಮುಂದೆ ಅವರ ಅವಶ್ಯಕತೆ ಇಲ್ಲ. ಅವ್ರು ಭಾವಿಸಿದ್ರು ನೀನು ಬ್ರೇಕ್ ಆಗ್ತೀಯಾ ಅಂತ, ಕಾಯ್ತೀಯಾ ಅಂತ, ಯಾವಾಗ ಬೇಕಾದರೂ ವಾಪಸ್ ಬರ್ತೀಯಾ ಅಂತ, ಅಲ್ಲೇ ಇರ್ತೀಯಾ ಅಂತ. ಆದರೆ ನೀನು ಹಾಗೆ ಮಾಡಲಿಲ್ಲ, ಮುಂದುವರೆದೆ, ಬೆಳೆದೆ, ಬೆಟರ್ ಆದೆ. ಈಗ ಕಳೆದೋಗಿರೋದು ಅವರು. Stage 4, don't respond to their bread crumbs. ಇನ್ಮುಂದೆ ಏನಾಗುತ್ತೆ ಅಂತ ಹೇಳ್ತೀನಿ ಕೇಳಿ, ಮತ್ತೆ ನೀವಿದಕ್ಕೆ ಸಿದ್ಧರಾಗಬೇಕು. ಸ್ವಲ್ಪ ಸಮಯ ಕಳೆದ ನಂತರ, ನೀವು ಕಣ್ಮರೆಯಾದ ನಂತರ, ಅವ್ರ ಬಗ್ಗೆ ಮಾತಾಡೋದನ್ನು ನಿಲ್ಲಿಸಿದ ನಂತರ, ಅವರಿಲ್ಲದೆ ಇದ್ರೂ ಕೂಡ ನೀವು ಬೆಟ್ಟರಾಗೇ ಇರ್ತೀರಾ ಅನ್ನೋದನ್ನು ಅವರು ನೋಡಿದ ಮೇಲೆ ಅವರು ನಿಮ್ಮನ್ನು ರೀಚ್ ಔಟ್ ಮಾಡ್ತಾರೆ. ಬಹುಶಃ ಅದ್ಯಾವುದೋ ಒಂದು ರ್ಯಾಂಡಮ್ ಮೆಸೇಜ್ ಆಗಿರ್ಬೋದು, ಹಾಯ್ ಹೇಗಿದೆಯಾ, ಬಹುಶಃ ನಿಮ್ಮ ಹಳೇ ಫೋಟೋಗೆ ಲೈಕ್ ಮಾಡೋದಾಗಿರ್ಬೋದು, ಬಹುಶಃ ಒಂದು ಕಮೆಂಟ್ ಮಾಡೋದಾಗಿರ್ಬೋದು, ಬಹುಶಃ I miss you ಅನ್ನೋ ಮೆಸೇಜ್ ಆಗಿರ್ಬೋದು. ಇವನ್ನೇ ಬ್ರೆಡ್ ಕ್ರಮ್ಸ್ ಅಂತ ಕರೀತಾರೆ. ಅವ್ರ ಹತ್ರ ಮತ್ತೆ ನೀವು ಓಡ್ ಹೋಗ್ತೀರಾ ಅಂತ ನೋಡೋದಕ್ಕೆ ಅವರು ನಿಮ್ಮ ಮೇಲೆ ಒಂದು ಸಣ್ಣ ಅಟೆನ್ಷನ್ನ ಎಸಿತಾರೆ. ಮತ್ತೆ ಇದು ಎಲ್ಲದಕ್ಕಿಂತ ದೊಡ್ಡ ಪರೀಕ್ಷೆ. ಮತ್ತೆ ತುಂಬ ಜನ ಫೇಲ್ ಆಗೋದು ಇಲ್ಲೇ. ತುಂಬ ಜನ ಎಕ್ಸೈಟ್ ಆಗ್ತಾರೆ, ಓ ಮೈ ಗಾಡ್, ಕೊನೆಗೂ ಅವಳು ಟೆಕ್ಸ್ಟ್ ಮಾಡಿಬಿಟ್ಲು, ಅವಳು ನನ್ನ ಮಿಸ್ ಮಾಡ್ಕೊಂಡಿದ್ದಾಳೆ, ಈಗ ಅವಳಿಗೆ ನನ್ನ ಅವಶ್ಯಕತೆ ಇದೆ ಅಂತ. ಅವರು ತಕ್ಷಣನೇ ರೆಸ್ಪಾಂಡ್ ಮಾಡ್ತಾರೆ, ಮತ್ತೆ ಅವೈಲೇಬಲ್ ಆಗ್ತಾರೆ. ಮತ್ತೆ ಹಾಗೆ ನಿಮ್ಮ ಎಲ್ಲ ಪವರು ಹೊರಟೋಯ್ತು. ಮತ್ತೆ ಆ ವ್ಯಕ್ತಿ ಯೋಚನೆ ಮಾಡ್ತಾನೆ, ಓಕೆ ಗುಡ್, ಕಂಟ್ರೋಲ್ ಇನ್ನೂ ನನ್ನ ಕೈಯಲ್ಲೇ ಇದೆ, ನಾನು ಇನ್ನೂ ಟೈಮ್ ತಗೋಬೋದು, ಅವನು ಎಲ್ಲಿಗೂ ಹೋಗಲ್ಲ ಅಂತ. ಬಟ್ ಹಾಗೆ ಮಾಡಬೇಡಿ. ಅವರು ಆ ಲೇಟ್ ನೈಟ್ ಮೆಸೇಜ್ ಕಳಿಸ್ದಾಗ, I miss you ಅಂತ ಮೆಸೇಜ್ ಮಾಡಿದಾಗ ನೀವು ಎರಡು ಕೆಲಸಗಳಲ್ಲಿ ಒಂದನ್ನು ಮಾಡ್ತೀರ. ಆಪ್ಷನ್ 1, ನೀವದಕ್ಕೆ ರೆಸ್ಪಾಂಡೇ ಮಾಡಲ್ಲ, ನೀವದನ್ನು ಓದಿ ಸುಮ್ಮನೆ ಆಗ್ಬಿಡ್ತೀರ. ಈಗೇನಾಗುತ್ತೆ, ಅವರ ಸಣ್ಣ ಬ್ರೆಡ್ ಕ್ರಮ್ಸ್ ಇನ್ಮುಂದೆ ಕೆಲಸ ಮಾಡಲ್ಲ ಅನ್ನೋದನ್ನು ನೀವು ಅವ್ರಿಗೆ ತೋರಿಸ್ತೀರ. ಆಪ್ಷನ್ 2, ಒಂದು ವೇಳೆ ನೀವು ರೆಸ್ಪಾಂಡ್ ಮಾಡಿದ್ರೆ ನೀವದನ್ನು ಚಿಕ್ಕದಾಗಿ ಇಂಟ್ರೆಸ್ಟ್ ಇಲ್ಲದೆ ಇರೋ ರೀತಿ ಮಾಡಿ. ನಾನು ಚೆನ್ನಾಗಿದ್ದೀನಿ, thanks, ಅಷ್ಟೇ. ಯಾವುದೇ ಪ್ರಶ್ನೆಗಳಿಲ್ಲ, ಲಾಂಗ್ ಕಾನ್ವರ್ಸೇಷನ್ಸ್ ಇಲ್ಲ, ಉತ್ಸಾಹ ಅಂತೂ ಮೊದಲೇ ಇಲ್ಲ. ಶಾಂತವಾಗಿರಿ, ತಲೆ ಕೆಡಿಸ್ಕೊಳ್ದೇ ಇರಿ, ನಿಮ್ಮ ಸ್ವಂತ ಜೀವನದ ಮೇಲೆ ಬ್ಯುಸಿಯಾಗಿರಿ.
ಯಾಕಂದರೆ ಸತ್ಯ ಏನು ಗೊತ್ತಾ? ಅವರಿಗೆ ನೀವು ನಿಜವಾಗ್ಲೂ ಬೇಕಾಗಿದ್ರೆ, ನಿಮ್ಮನ್ನು ಕಳ್ಕೊಂಡಿದ್ದಕ್ಕೆ ನಿಜವಾಗ್ಲೂ regret ಆಗಿದ್ರೆ, ಅವರು ಸೋಮಾರಿತನದಿಂದ ಹಾಯ್ ಅಂತ ಮೆಸೇಜ್ ಮಾಡ್ತಿರ್ಲಿಲ್ಲ, ಕಾಲ್ ಮಾಡ್ತಿದ್ರು, ಎಫರ್ಟ್ ಹಾಕ್ತಿದ್ರು, ಕ್ಷಮೆ ಕೇಳ್ತಿದ್ರು, ಎಕ್ಸ್ಪ್ಲೈನ್ ಮಾಡ್ತಿದ್ರು. ಬ್ರೆಡ್ ಕ್ರಮ್ಸ್ನ ತುಂಡುಗಳು ಪಾರಿವಾಳಗಳಿಗೆ, ನೀವು ಪಾರಿವಾಳ ಅಲ್ಲ. Stage 5, live like you have already won. ಇದು ಫೈನಲ್ ಸ್ಟೆಪ್ ಮತ್ತು ತುಂಬ ಇಂಪಾರ್ಟೆಂಟ್. ನೀನು ನಿನ್ನ ಜೀವನನ ಈಗಾಗಲೇ ಗೆದ್ದಿರೋ ರೀತಿ ಬದುಕು. ಗೆಲ್ಲೋಕೆ ಪ್ರಯತ್ನ ಮಾಡ್ತಿರೋ ರೀತಿ ಅಲ್ಲ, ಅವರು ವಾಪಸ್ ಬರೋದನ್ನು ಕಾಯ್ತಿರೋ ರೀತಿ ಅಲ್ಲ, ಏನನ್ನಾದರೂ ಸಾಬೀತುಪಡಿಸೋಕೆ ಪ್ರಯತ್ನ ಮಾಡ್ತಿರೋ ರೀತಿ ಅಲ್ಲ. ನನಗೆ ಬೇಕಾಗಿರೋದನ್ನೆಲ್ಲ ಈಗಾಗಲೇ ಪಡ್ಕೊಂಡಿದ್ದೀನಿ ಅನ್ನೋ ರೀತಿ ಬದುಕು. ನಿಮ್ಮ ಕೈಯಲ್ಲಿ ಸಾಧ್ಯ ಇದೆ. ನಿನಗೆ ನೀನಿದೆಯಾ, ನಿನಗೆ ಭವಿಷ್ಯ ಇದೆ, ನಿನ್ನ ಪ್ರೀತಿಸೋ ಜನ ಇದ್ದಾರೆ, ನಿನ್ನ ಮುಂದೆ ಗುರಿಗಳು, ಕನಸುಗಳು ಮತ್ತು ಇಡೀ ಜೀವನ ಇದೆ. ಒಬ್ಬ ವ್ಯಕ್ತಿ ಹೊರಟೋದ್ರೆ ಅಲ್ಲಿ ಯಾವ ಬದಲಾವಣೆನೂ ಆಗಲ್ಲ. ನೀನೀಗಾಗಲೇ ಗೆದ್ದಿರೋ ರೀತಿ ಬದುಕಿದ್ರೆ ಜನ ಅದನ್ನು ನೋಡ್ತಾರೆ, ಅದನ್ನು ಫೀಲ್ ಮಾಡ್ತಾರೆ. ಯಾರೋ ಒಬ್ಬರು ನಿಮ್ಮನ್ನ ಆಯ್ಕೆ ಮಾಡಲಿ ಅಂತ ಕಾಯ್ತಿಲ್ಲ, ನೀವೀಗಾಗಲೇ ನಿಮ್ಮನ್ನ ಆರಿಸ್ಕೊಂಡಿದ್ದೀರ. ಮತ್ತು ಜನ ನಿಮ್ಮನ್ನ ಕಳ್ಕೊಂಡಿದ್ದಕ್ಕೆ ಬೇರೆ ಎಲ್ಲದಕ್ಕಿಂತನೂ ಹೆಚ್ಚಾಗಿ regret ಆಗ್ತಾರೆ. ಯಾಕಂದರೆ ಅವರು ನಿಮ್ಮನ್ನ ಸಂತೋಷದಿಂದ ನೋಡ್ತಾರೆ, ಆತ್ಮವಿಶ್ವಾಸದಿಂದ ನೋಡ್ತಾರೆ, ನೀವು ಬೆಟರ್ ಲೈಫ್ ಲೀಡ್ ಮಾಡ್ತಿರೋದನ್ನು ನೋಡ್ತಾರೆ ಮತ್ತು ಯೋಚನೆ ಮಾಡ್ತಾರೆ, ಆ ವ್ಯಕ್ತಿ ನನಗೋಸ್ಕರ ಇದ್ದರು, ಲಾಯಲ್ ಆಗಿ, ಕಾಳಜಿಯಿಂದ, ಮತ್ತು ನಾನು ಅವ್ರನ್ನ ಹೋಗೋಕೆ ಬಿಟ್ಬಿಟ್ಟೆ. ಆದರೆ ಅವರು ಅದನ್ನು ಲೆಕ್ಕಾಚಾರ ಮಾಡೋ ಅಷ್ಟೊತ್ತಿಗಾಗಲೇ ನೀವು ತುಂಬ ದೂರ ಬಂದಿದ್ದೀರ. ನೀವೀಗಾಗಲೇ ದೊಡ್ಡ ವಿಷಯಗಳ ಮೇಲೆ ಫೋಕಸ್ಡ್ ಆಗಿದ್ದೀರ. ನೀವೀಗಾಗಲೇ ನಿಮ್ಮ ಸ್ವಂತ ಜೀವನವನ್ನು ಪ್ರೀತಿಸ್ತಿದ್ದೀರ. ಅವರಿಗೆ ಅವಕಾಶ ಸಿಕ್ಕಿತ್ತು ಮತ್ತು ಅವರದನ್ನು ಗಾಳಿಗೆ ತೂರಿದ್ರು. ನೀವಿದನ್ನೆಲ್ಲ ಮಾಡಿದಾಗ, ನೀವು ಕಣ್ಮರೆಯಾದಾಗ, ಅವರನ್ನು ಮಟ್ಟ ಹಾಕಿದಾಗ, ನೀವು ಕೇರ್ ಮಾಡೋದನ್ನು ನಿಲ್ಲಿಸಿದಾಗ, ಅವರು ರಿಗ್ರೆಟಿಂದ ಕ್ಷಮೆ ಯಾಚಿಸ್ತಾ ಮತ್ತೊಂದು ಅವಕಾಶ ಬಯಸ್ತಾ ಹಿಂತಿರುಗ್ಬೋದು. ಆದರೆ ಇಲ್ಲೊಂದು ಟ್ವಿಸ್ಟ್ ಇದೆ. ನೀವವರನ್ನ ಇನ್ಮುಂದೆ ಬಯಸದೇ ಇರ್ಬೋದು. ಯಾಕಂದರೆ ಅವರಿಲ್ಲದೆ ಇರೋವಾಗ ನೀವೊಂದು ಮುಖ್ಯವಾದ ವಿಷಯನ ಅರ್ಥ ಮಾಡ್ಕೊಂಡ್ರಿ. ಅವರಿಲ್ಲದೆ ನೀವು ನಿಜವಾಗ್ಲೂ ಬೆಟರ್, ಸಂತೋಷವಾಗಿದ್ದೀರಾ, ಹೆಚ್ಚು ಸ್ಟ್ರಾಂಗ್ ಆಗಿದ್ದೀರಾ, ಹೆಚ್ಚು ಕಾನ್ಫಿಡೆಂಟ್ ಆಗಿದ್ದೀರಾ. ಮತ್ತು ಅವರು ಹೋದಾಗ ನೀವು ಯಾರಾದರೂ ಆ ವ್ಯಕ್ತಿಗೆ, ಆ ಹೊಸ ವ್ಯಕ್ತಿಗೆ ಅವರ ಅವಶ್ಯಕತೆ ಇರೋದಿಲ್ಲ. ಅದೇ ನಿಜವಾದ ಗೆಲುವು. ಇದು ಅವರನ್ನು regret ಆಗೋ ರೀತಿ ಮಾಡೋದಕ್ಕಲ್ಲ, ಸೇಡ್ ತೀರಿಸ್ಕೊಳ್ಳೋದಕ್ಕಲ್ಲ. ಇದು ನೀವು ಸಂಪೂರ್ಣರಾಗೋದು ನಿಮ್ಮ ಬಗ್ಗೆ ನೀವು ಸಂತೋಷವಾಗಿರೋದ್ರ ಬಗ್ಗೆ.
ಅವ್ರು ಹಿಂತಿರುಗ್ತಾರೋ ಇಲ್ವೋ ಅನ್ನೋದು ಇನ್ಮುಂದೆ ಮುಖ್ಯ ಅಲ್ಲ. ಎರಡೂ ರೀತಿಲಿ ನೀವು ಗೆಲ್ತೀರ. ಅವ್ರು ಹಿಂತಿರುಗಿ ಬಂದರೆ ಅವ್ರು ಯೋಗ್ಯರ ಅನ್ನೋದನ್ನು ನೀವು ನಿರ್ಧಾರ ಮಾಡಬೇಕು. ಹಿಂತಿರುಗದೇ ಇದ್ದರೆ ನೀವಿನ್ನೂ ಗೆಲ್ತಿದ್ದೀರಾ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಇವತ್ತು ಈ 5 ಸ್ಟೇಜಸಲ್ಲಿ ಒಂದನ್ನು ಆರಿಸ್ಕೊಳ್ಳಿ, ಒಂದೇ ಒಂದು. ಬಹುಶಃ ನೀವು ಕೊನೆಗೂ ಸೈಲೆಂಟ್ ಆಗ್ಬೋದು. ಅವರ ಸೋಷಿಯಲ್ ಮೀಡಿಯಾ ಚೆಕ್ ಮಾಡೋದನ್ನು ನಿಲ್ಲಿಸ್ಬೋದು, ಫ್ರೆಂಡ್ಸ್ ಹತ್ರ ಅವ್ರ ಬಗ್ಗೆ ವಿಚಾರಿಸೋದನ್ನು ನಿಲ್ಲಿಸ್ಬೋದು. ಬಹುಶಃ ನಿಮ್ಮ ಮೇಲೆ ನೀವು ಕೆಲಸ ಮಾಡೋಕೆ ಪ್ರಾರಂಭ ಮಾಡ್ಬೋದು. ಇದು ನಿನ್ನ ಕೈಯಲ್ಲೇ ಇದೆ. ಈಗ ಹೋಗು, ಅವ್ರು ಕಳ್ಕೊಂಡಿದ್ದು ಏನನ್ನ ಅನ್ನೋದನ್ನು ಅವ್ರಿಗೆ ತೋರಿಸು.